పెను తుఫాను తలొంచి చూసే తొలి నిప్పు కణం అతడే.
मतलब मुसलमान का मतलब कांग्रेस, कांग्रेस का मतलब मुसलमान।
ಹಲೋ.
ಹಲೋ.
ಹಲೋ, ನಮಸ್ಕಾರ ಸರ್.
ನಮಸ್ಕಾರ, ಹೇಳ್ರಿ, ಯಾರು?
ನಾವು ಈ ವಿಡಿಯೋ ನೋಡ್ತಾ ಇದ್ವಿ, ಅದಕ್ಕೆ ಕಾಲ್ ಮಾಡಿದ್ವಿ ಸರ್.
ಯಾವ ವಿಡಿಯೋ ರೀ?
ಇದು ಬ್ರಹ್ಮಕುಮಾರಿ.
ಹಾಂ ಹಾಂ ಹೇಳ್ರಿ.
ಅದಕ್ಕೆ ಕಾಲ್ ಮಾಡಿದೆ ಸರ್.
ಯಾರು ನೀವು ಯಾರು ರೀ?
ನಿಮಗೆ ನಾವು ಮಂಜುಳಾ ಅಂತೇಳಿ ಕೆಂಬಾವಿಯಿಂದ ಮಾಡಿದ್ವಿ.
ಕೆಂಬಾವಿಯಿಂದ?
ಹಾಂ.
ನೀವು ಬ್ರಹ್ಮ ಕುಮ ಕುಮಾರಿಗ?
ನೀವು ಯಾರಂತ ನಂಗೆ ಗೊತ್ತಿಲ್ಲ ಸರ್, ಒಟ್ಟು ನಾನು ವಿಡಿಯೋ ನೋಡಿದೆ, ಅದಕ್ಕೆ ಕಾಲ್ ಮಾಡಿದೆ.
ಆಯ್ತು, ಒಳ್ಳೆ ಕಾಲ್ ಮಾಡಿದ್ ಒಳ್ಳೆ ಇದೆ ಬಿಡ್ರಿ. ಹೇಳ್ರಿ, ಏನು ಏನು ವಿಷಯ?
ಅದ್ರ ಬಗ್ಗೆ ನಾನು ಅಂದರೆ ಕೇಳಿ ಅಂದರೆ ಈಗ ಒಂದು ಒಂದು ತಿಂಗಳಿಂದ ಅಂದರೆ ವೀಡಿಯೋಸ್ ಈಗ ನಿಮ್ಗೆ ಕೇಳಿದ್ನಲ್ಲ, ಅದಕ್ಕಿಂತ ಮುಂಚೆ ನಾನು ಓಂ ಶಾಂತಿಗೆ ಹೋಗಿದ್ದೆ ರೀ.
ಹೋಗಿದ್ರೇನ್ರಿ ನೀವು?
ಅಲ್ಲ, ಅವರು ಇಲ್ಲಿ ಬಂದಿದ್ರು ಕ್ಲಾಸ್ ಮಾಡೋಕ್ಕೆ.
ಹ್ಮ್.
ಅವ್ರು ಹೇಳಿದ್ದನ್ನ ನಾನು ಕೇಳಿಕೊಂಡು ಸ್ವಲ್ಪ ನಾನೂ ಅದ್ರೊಳಗೆ ಇನ್ವಾಲ್ವ್ ಆಗಿದ್ದೆ.
ಹಾಂ ರೀ.
ಅದಕ್ಕೆ ಇದು ಮತ್ತೆ ಈ ವಿಡಿಯೋ ಸಿಕ್ತ್ರಿ, ಅದು ಪರಮಾತ್ಮ ಇರೋದು ಸತ್ಯನಾ ಇಲ್ಲ ಅಂತ ನಿಮ್ಮ ಹತ್ರ ಕೇಳೋದಕ್ಕೆ ಕಾಲ್ ಮಾಡಿದೆ.
ಹಾಂ ರೀ. ಇಲ್ರಿ ಇಲ್ರಿ, ಪರಮಾತ್ಮ ಇರೋದು ಸತ್ಯನೇ. ಪರಮಾತ್ಮ ಅನ್ನೋದು
ಅದೇ, ಆದರೆ ಅವರು ಇಲ್ಲೆಲ್ಲ ಹುಡುಕೋ ಹೋಗಿಲ್ಲ, ಆತ್ಮನಾಗಿ ಇದು ಮಾಡಿ ಅಂತಂದರೆ ಟೆನ್ಷನ್ ಆಗುತ್ತೆ, ಅದಕ್ಕೆ ಕೇಳಿದೆ.
ಇಲ್ರಿ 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 ಅವರು ಅದನ್ನೇ ರೀ ಜನರನ್ನ ನಮ್ಮ ಅದು ಮುಖ್ಯವಾಗಿ ನಮ್ಮ ಹಿಂದೂಗಳನ್ನ ಮೋಸ ಮಾಡಿ ಏನ್ರಿ ಹಿಂದೂಗಳ ಹೆಣ್ಮಕ್ಳನ್ನ ಜೀವನ ಹಾಳು ಮಾಡಿ ಅವ್ರ ಸನ್ಯಾಸಿಗಳು ಮಾಡಿ ಅವ್ರ ಕುಟುಂಬವನ್ನು ಯಾರು ಅಣ್ಣ ತಂಗಿ ಅಂತ ಹೇಳ್ಕೊ, ಗಂಡ ಹೆಂಡತಿ ಅಣ್ಣ ತಂಗಿ ಅಂತ ಹೇಳ್ಕೊಬೇಕಂತ ಹೇಳ್ತಾರೆ ಅವರು.
ಹ್ಞೂ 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 ಹಾಂ ಹೌದು, ಎಲ್ಲ ಹೇಳಿದರು. ಅದಕ್ಕೆ ಭಾಳ ಅಂದರೆ
ಮತ್ತಿದು ಅಲ್ರಿ, ಯಾಕಂದ್ರೆ ಇದು ಎಷ್ಟು ನೀಚ ಸಂಸ್ಕಾರ ರೀ, ಹೌದಲ್ಲ?
ಹಾಂ
ಗಂಡ ಹೆಂಡತಿ ಅಣ್ಣ ತಂಗಿ ಅನ್ನೋದಕ್ಕೆ ಕರೆದೇನ್ರಿ. ಇವ್ರು ಏನ್ ಹೇಳ್ತಾರೆ, ನಾವು ಶರೀರಧಾರಿಯಾಗಿದ್ದು ನಾವು ಶರೀರಧಾರಿ, ನಮ್ಮ ತಂದೆ ತಾಯಿ ನಮ್ಗೆ ಗೊತ್ತಿದ್ರಿ, ನಿಮ್ ತಂದೆ ತಾಯಿ ನಿಮ್ಗೆ ಗೊತ್ತಿದೆ.
ಹಾಂ
ಇವ್ ನಮ್ ಇವಾಗ ಇವಾಗ ನಮ್ಮ ತಾಯಿ ತಂದೆ ತಾಯಿ ನಮ್ಗೆ ಯಾರು ಗೊತ್ತಿದೆ?
ಅಷ್ಟೇ ಗೊತ್ತಿದೆ, ಇನ್ನೇನು ಗೊತ್ತಿಲ್ಲ,
ಅವ್ರು ಜನ್ಮ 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 ಕೊಟ್ಟರು, ಹೌದಾ?
ಅಷ್ಟೇ ಗೊತ್ತಿರುತ್ತದೆ.
ಅವ್ರು ಏನ್ ಹೇಳ್ತಾರೆ ಅವರು, ಇಲ್ಲ ನಾವೆಲ್ಲ ಶರೀರಧಾರಿಗಳೆಲ್ಲ, ನಾವೆಲ್ಲ ಆತ್ಮಗಳೇ, ಆ ನಿರಾಕಾರ ಪರಮಾತ್ಮನ ಮಕ್ಕಳು ನಾವೆಲ್ಲ ಅಂತ ಹೇಳ್ತಾರೆ ಅವ್ರು.
ಹ್ಞೂ ಆದ್ರೆ ಆತ್ಮ ಹೆಂಗೆ ಕಾಣಿಸುತ್ತೆ ಅಂತ ನಾವು ಕೇಳ್ತೀವಿ.
ಅದು ಕಾಣಿಸಲ್ರಿ ಮತ್ತೆ ಅದೇ ಅಲ್ರಿ, ಆತ್ಮ ಕಾಣಿಸಲ್ಲ, ಯಾರಿಗೆ ಕಾಣಿಸಲ್ಲ. ಎಕ್ಸ್ರೇ ಏನ ಅಂತಾರಲ್ಲ, ಎಂಡೋಸ್ಕೋಪ್ ಮಾಡಿದ್ರು ಕಾಣಿಸಲ್ಲ, ಹೌದಲ್ಲ?
ಹೌದು, ನಾವೆಷ್ಟು ಧ್ಯಾನ ಮಾಡಿದ್ರೂ ಕಾಣಿಸೋದಿಲ್ಲ.
ಅದ ಅದಕ್ಕೆ ಎಷ್ಟು ಧ್ಯಾನ ಮಾಡಿದ್ರು ಕಾಣಿಸಲ್ರಿ ಅದು. ನಾವು ಅವ್ರ ಏನಂತಾರ, ಅನುಭವ ಮಾಡ್ಬೇಕಂತ ಹೇಳ್ತಾರ. ಭಗವಂತ ಅನುಭವ ಹೆಂಗ್ ಮಾಡ್ತೀರಿ ಅದು?
ಇಲ್ಲಾಂದ್ರೆ ನಾವೇ ಸತ್ತೋಗ್ಬೇಕಾಗ್ತದೆ.
ಹಾ ಹಾ ಅಲ್ಲಲ್ರಿ, ಅವ್ರು ಎಲ್ಲ ಬ್ರಹ್ಮಕುಮಾರಿ ಏನದ್ರಿ, ಈ ದಾದಾ ಲೇಖರಾಜ ಎಂಬ ಮುದುಕನ್ರಿ, ಹಾ ಅವನು ಸೃಷ್ಟಿ ಮಾಡಿದಂತ ಮತ ಇದು.
ಹಾಂ
ಅದು ಇವರು ಹಿಂದೂ ಧರ್ಮಕ್ಕೆ ದೂರವಾಗಿ ಅವ್ರನ್ನ ಒಬ್ಬ ಮಾನಸಿಕ ರೋಗಿಗಳನ್ನಾಗಿ ಮಾಡಿ ಇವಾಗ ನೋಡಿ, ದಾದಾ ಲೇಖರಾಜ್ ಎಂಬ ಮುದುಕನೇ ಈ ಸಂಸ್ಥೆನ ನಿರ್ಮಾಣ ಮಾಡಿದ್ದು, ಹೌದಾ?
ಹೌದು. ಹ್ಞೂ.
ಆ ದಾದಾ ಲೇಖರಾಜು ಮದುವೆ ಆಗಿ ಐದು ಮಕ್ಕಳಾದ್ಮೇಲೆ ಆತಗ ಪರಮಾತ್ಮ ಸಾಕ್ಷಾತ್ಕಾರ ಆಯ್ತು ಅಂತ ಹೇಳ್ತಾರೆ ಇವರು.
ಹ್ಞೂ.
ಮತ್ತೆ ಹಾಗಿದ್ಮೇಲೆ ಇವರೆಲ್ಲರೂ ಮದುವೆ ಮಾಡ್ಕೊಂಡ್ ಸಾಕ್ಷಾತ್ಕಾರ ಮಾಡ್ಬೋದಲ್ಲ, ಇವ್ರು ಯಾಕೆ ಸನ್ಯಾಸಿಗಳಾಗ್ಯಾರ?
ಗೊತ್ತಿಲ್ಲ.
ಗೊತ್ತಿಲ್ಲ ನಿಮ್ಗ? ಅವ್ರಿಗೊಂದು ಆಸೆ ಒಡ್ಡ ಇಲ್ರಿ, ಅವ್ರಿಗೆ ಒಂದು ಆಸೆ ಒಡ್ಡ್ಯಾರ್ರಿ ಬ್ರಹ್ಮಕುಮಾರಿಯರಿಗೆ.
ಪೂರ್ತಿ ಗೊತ್ತಿಲ್ಲ ರೀ.
ಯಾದಕ್ಕೂ ಸನ್ಯಾಸಿಗಳಾಗ್ರಂದ್ರೆ, ಇವಾಗ ಕಲಿಯುಗ ಅಂತ್ಯ ಆಗುತ್ತೆ, ಇವಾಗ ಮುಂದೆ ಸತ್ಯಯುಗ ಬರುತ್ತೆ, ನಾವೆಲ್ಲ ಪವಿತ್ರರಾಗಿದ್ದಂದ್ರೆ ಸನ್ಯಾಸಿಗಳಾಗಿದ್ದಂದ್ರೆ ಸತ್ಯಯುಗದಲ್ಲಿ ನಾವು ದೇವಿ ದೇವತೆಗಳಾಗ್ಬಿಡ್ತೀವಿ, ಜನ್ಮ ತಾಳ್ತೀವಿ ಅಂತ ಅವ್ರು ಒಂದು ಆಸೆ ತೋರಿಸ್ಯಾರ ಅವ್ರು.
ಹ್ಞೂ. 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 ಹ್ಞೂ ಹೌದು, ಆಸೆ ಒಂದು ಹುಟ್ತಾರೆ.
ಹಾ ರೀ,
ಅದು ನಿಜಾನ ಅಂತ ಗೊತ್ತಿಲ್ಲ ರೀ, ಅದು ಮಾನಸಿಕ ಆಗ್ಬಿಡುತ್ತೆ ರೀ. ಹೆಂಗಂದ್ರೆ ಇವಾಗ ನಮ್ಗೆ ಗೊತ್ತಿರಲ್ಲ.
ಹಾ ಅದೇ ರೀ, ಹಾ ಅದೇ ರೀ, ಅವರೆಲ್ಲ ಮಾನಸಿಕ ರೋಗಿಗಳಾಗ್ಯಾರ ಅವ್ರು ಬ್ರಹ್ಮಕುಮಾರಿ. ಬಟ್ ಅವ್ರಿಗೆ ಗೊತ್ತಾಗಲ್ಲ ಮತ್ತೆ ಅದು ಮೈಂಡ್ ವಾಶ್ ಮಾಡ್ಬಿಟ್ಟು ಅವರು.
ಹ್ಞೂ.
ಇವಾಗ ನಾವೆಲ್ಲ ದೇವಾಲಯಗಳಿಗೆ ಹೋಗ್ತೇವೆ ದೇವ್ರನ್ನ ಪೂಜೆ ಮಾಡಕ್, ಹೌದಲ್ಲ?
ಅವ್ರು ದೇವ್ರ ಭಕ್ತಿ ಮಾಡೋದು ಸುಳ್ಳು ಅಂತ ಹೇಳ್ತಾರೆ.
ಹಾ, ಸುಳ್ಳು ಅಂತ ಹೇಳ್ತಾರೆ. ಮತ್ತೆ ಅದೇ ರೀ, ಅದು ಎಲ್ಲ ನಮ್ಮ ಹಿಂದೂ ಧರ್ಮದ ವಿರುದ್ಧ ಹುಟ್ಟಿಸಿದಂತ ಒಂದು ಮತ ಇದು.
ಹ್ಞೂ.
ಅವ್ರ ಮೈಂಡ್ ವಾಶ್ ಮಾಡಿ ನಿರಾಕಾರ ಪರಮಾತ್ಮ ನಾವು ಧ್ಯಾನ ಮಾಡ್ಬೇಕು, ದೇವ್ರ ನೋಡ್ಬೇಕು ಅಂತ ಹೇಳ್ಕಸಿ ಒಂದು ಹೊಸ ಮತವನ್ನು ಸೃಷ್ಟಿ ಮಾಡಿದ್ದಾರೆ ಅವರು.
ಹ್ಞೂ.
ಹ್ಮ್ ಹಂಗಾಗಿ ಅವರೆಲ್ಲ ಮಾನಸಿಕ ರೋಗಗಳು. ಅದಕ್ಕೆ ನಮ್ಮ ಹಿಂದೂಗಳನ್ನ ಎಜುಕೇಟೆಡ್ ಮಾಡೋದಕ್ಕೆ ನಾವು ವಿಡಿಯೋಗಳು ಮಾಡ್ತೀವಿ ಬ್ರಹ್ಮಕುಮಾರಿ ವಿರುದ್ಧ.
ಹೌದು ಹೌದಾ ಸರ್? ಅದು ಏನಾಯಿತು ನಂಗೆ ಗೊತ್ತಿರ್ಲಿಲ್ಲ ರೀ, ಇದನ್ನ ನೋಡ್ತಾ ಇದ್ದೆ, ಇದ್ರ ಬಗ್ಗೆ ತಿಳ್ಕೊಬೇಕಂತ ತಿಳ್ಕೊಂಡೆ, ಅರ್ಧ ಬರ್ಧ ತಿಳ್ಕೊಂಡೆ.
ಹೌದು. ಆದ್ರೆ ನೀವು ಎಷ್ಟು ಎಷ್ಟು ದಿವಸ ಹೋಗಿದ್ರಿ ಬ್ರಹ್ಮಕುಮಾರಿ ಆಶ್ರಮಕ್ಕೆ?
ಅಲ್ಲಿ ಆಶ್ರಮಕ್ಕೆ ಒಂದೇ ದಿನ ಹೋಗಿದ್ರಿ.
ಎಷ್ಟು?
ಒಂದೇ ದಿನ ಹೋಗಿಲ್ಲ, ಅವ್ರು ಇಲ್ಲಿ ಕ್ಲಾಸ್ ಮಾಡಕ್ಕೆ.
ಒಂದೇ ಒಂದೇ ದಿನ ಹೋಗಿದ್ರಿ ನೀವು?
ಹಾಂ, ಅದಿನ್ನ ಏನು ಹೇಳಿಲ್ಲ ರೀ, ಸ್ವಲ್ಪ ಹೇಳಿದ್ರು.
ಹಾಂ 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 ಏನ್ ಹೇಳಿದ್ರಿ ಅಲ್ಲಿ?
ಅವ್ರೇನು ಹೇಳಿದ್ರು ಅಂದರೆ, ಅಲ್ಲಿ ನಮ್ಮ ಮನೆ ವಿಚಾರ ತಿಳ್ಕೊಂಡ್ರು ರೀ ಅವರು.
ಹಾಂ ಹಾಂ
ಆಮೇಲೆ ಏನು ಪ್ರಾಬ್ಲಮ್ ಇಲ್ಲ ರೀ, ಚೆನ್ನಾಗಿದ್ದೀವಿ ಅಂತ ಹೇಳ್ದೆ ರೀ ನಾನು.
ಹ್ಮ್
ಅವ್ರ ಸಮಸ್ಯೆ ಏನಾರು ಇದೆ ಅಂತ ಎರಡು ಮೂರು ಸಲ ಕೇಳಿದ್ವಿ, ನನಗೆ ಒಂಥರ ಡೌಟ್ ಅನಿಸ್ತು ರೀ.
ಹಾಂ ಅದೇ ಅವ್ರು ಬೇಕಂತ ಕೇಳ್ತಾರೆ. ಏನಾದ್ರು ಒಂದು ಸಮಸ್ಯೆ ಇದೆ ಅಂದ್ರೆ, ಇದು ಸಮಸ್ಯೆ ಅಂದ ತಕ್ಷಣ ನಿಮ್ಮನ್ನ ಅವ್ರ ಕ್ಯಾಚ್ ಮಾಡ್ಕೊಂಡು ನಿಮ್ಮ ಮಾನಸಿಕ ರೋಗಗಳನ್ನ ಮಾಡಿಬಿಡ್ತಾರೆ.
ಹ್ಞೂ.
ದೇವ್ರ ಬಗ್ಗೆ ಹೇಳ್ತಾರ ಯಾವ್ದು
ಆಗಿತ್ತು ರೀ, ಒಂದು ತಿಂಗಳು ಪೂರ್ತಿ ನಾನು ಅದನ್ನ ನೆನಪು ಮಾಡಿ ಮಾಡಿ ನಂಗೆ ಆಗಲೇ ಇಲ್ಲ ರೀ, ಬಿಟ್ಬಿಟ್ಟೇನಿ ರೀ ಇವಾಗ.
ಇಲ್ಲ ಅದೆಲ್ಲ ಅಷ್ಟು ಸುಲಭ ಅಲ್ರಿ. ನೋಡ್ರಿ, ನಮ್ಮ ಭಾರತ ದೇಶ
ಈಗ ನಾವು ಖುಷಿ ಖುಷಿಯಾಗಿ ಇದ್ದೀವಿ ಅಂದ್ರೂ ಅದನ್ನು ಕಳ್ಕೊಬೇಕಾಗ್ತದೆ ರೀ, ಹಂಗಾಗ್ಯದ.
ಹಾ ಹಾ ಹಂಗೆ ರೀ, ಭಾಳಷ್ಟು ದಿನ ಆಗ್ಯದ್ರಿ. ನಿಮ್ಗೆ ಕ ತೆಲುಗು ಬರ್ತಾರೆ ನಿಮ್ಗೆ?
ಕನ್ನಡ ಅಷ್ಟೇ ರೀ.
ಕನ್ನಡ ಅಷ್ಟೇ ಬರ್ತಾ? ತಮ್ಮ ಹೆಸರು ರೀ?
ಹಾಂ ಹಾಂ ರೀ.
ತಮ್ಮ ಹೆಸರು?
ನನ್ನ ಹೆಸರು ಮಂಜುಳಾ ಚೆನ್ನೇಗೌಡ ಅಂತ.
ಹಾಂ, ಮಂಜುಳಾ ಚೆನ್ನೇಗೌಡವ್ರೆ.
ನಮ್ಮದು ಬೇಕ್ರಿ ಬಿಸ್ನೆಸ್ ನಡೀತಾ ಇರ್ಲಿಲ್ಲ ರೀ ಸರ.
ಹ್ಮ್ ಹ್ಮ್
ಮನೆ ಸ್ವಲ್ಪ ಏನೂ ಹೇಳಿಲ್ಲ, ನಾನು ಹಿಂಗೆ ಲಾಕ್ಡೌನಿಂದ ಲಾಸ್ ಆಯಿತು ಅಂತ ಹೇಳಿಲ್ಲ.
ಹ್ಮ್
ಅವ್ರು ಪಾಪ ಏನಾದ್ರು ಟೆನ್ಷನ್ ತೊಗೋತಾರೆ ದುಡ್ಡು ಅಂತೇಳಿ, ದುಡಿಯೋಣ ಇಷ್ಟೇ ಅಂತ ದುಡ್ತಾ ಇದ್ವಿ.
ಹ್ಮ್
ಅದು ಏನಾಯ್ತಂದರೆ, ನಮಗೂ ದೇವ್ರ ಮೇಲೆ ಭಕ್ತಿ ಜಾಸ್ತಿ.
ಹೌದ್ರಿ ಹೌದು.
ಈ ವಿಡಿಯೋಸ್ ನೋಡ್ತಾ ನೋಡ್ತಾ ಏನಂದರೆ ಅದು ಓಂ ಶಾಂತಿ ನೋಡಿದ್ದೆ ರೀ.
ಹ್ಮ್
ಈ ಮಕ್ಕಳು ಮರಿ ಎಲ್ಲ ಸುಮ್ಮನೆ ಇದು ಅಂತೇಳಿ ಅದು ಏನೋ ಒಂದು ಅಂದರೆ ಮಕ್ಕಳನ್ನ ಸ್ಕೂಲಿಗೆ ಊರಿಗೆ ಬಿಟ್ಟೇನ್ರಿ, ನಾವಿಬ್ಬರೇ ಇರೋದಿಲ್ಲಿ.
ಯಾರು ನೀವು ಗಂಡ ಹೆಂಡ್ತಿ ಇಬ್ರು ಇರ್ತೀರಾ?
ನಾವು ಹಾಸನವರು, ಇಲ್ಲಿ ಬಂದಿದ್ದೀವಿ ರೀ.
ಹಾ ಹಾ ಹಾಸನದವ್ರೇನ್ರಿ?
ಹ್ಞೂ, ಭಾಳ ವರ್ಷ ಆಯ್ತು ರೀ ಇಲ್ಲಿ ಬಂದು.
ಎಲ್ಲಿ ಎಲ್ಲಿರೋದು?
ಇಲ್ಲಿ ಯಾದಗಿರಿ ಡಿಸ್ಟಿಕ್ ಕೆಂಬಾವಿ ಅಂತ.
ಯಾದಗಿರಿ ಅಂದ್ರೆ ಇದು ಯಾವ್ದ್ರಿ? ನಮ್ಮ ರಾಯಚೂರು ಭಾಗ ಬರ್ತಲ್ಲ?
ಹಾಂ, ಅಲ್ಲೇ ರೀ.
ಹಾ ಹಾ ನಮ್ದು ರಾಯಚೂರು ನಮ್ದು.
ಇಲ್ಲಿ ಹ್ಞೂ ಇಲ್ಲಿ ಬಿಸ್ನೆಸ್ ಸ್ವಲ್ಪ ಡೌನ್ ಆಯ್ತು ರೀ ಅವಾಗ.
ಹ್ಮ್ ಹ್ಮ್.
ಅದಕ್ಕೆ ಅವರು ಎಲ್ಲ ಥರ ಆನ್ಸರಿಗೆ ಉತ್ತರ ಕೊಡ್ತಾರೆ ರೀ, ಆದ್ರೆ ನಮ್ಮಲ್ಲೇ ಇರ್ತದೆ ಅದು.
ಇಲ್ಲ ಇಲ್ರಿ, ಅವ್ರ ಉತ್ತರ ಕೊಡಂಗಿಲ್ರಿ. ಅವ್ರ ಹೇಳೋದೆಲ್ಲ ತಪ್ಪು ರೀ, ಅವರೆಲ್ಲ ಹೇಳೋದೆಲ್ಲ ಸುಳ್ಳು.
ಹಾಂ.
ಇವಾಗ ಕೇಳ್ರಿ, ಇವಾಗ ದಾದಾ ಲೇಖರಾಜ್ ಅಂಬರ್ ಮುದುಕನಲ್ರಿ ಅವರು ಆಶ್ರಮದಾಗ.
ಅವ್ರ ಬಗ್ಗೆ ನನ್ಗೇನು ಗೊತ್ತಿಲ್ಲ ರೀ.
ಗೊತ್ತಿಲ್ಲೇನ್ರಿ? ಆತ ಆತನೇ ಹೇಳ್ರಿ ಅದು.
ಅವ್ರು ಹೇಳ್ತೀನಿ ಬರ್ರಿ ಅಂತ ಹೇಳಿದ್ರು.
ಹಾ ಬರ್ತಾರಲ್ರಿ, ನೀವು ಯಾವಾಗ ಹೋದ್ರೆ ಮತ್ತೆ.
ಅಲ್ರಿ, ಬರ್ರಿ ಹೇಳ್ತೀನಿ ಅದ್ರ ಬಗ್ಗೆ ಅಂತ ಹೇಳಿದ್ರು ಅವ್ರು.
ಹಾ ಹೌದು ಹೇಳ್ರಲ್ಲ.
ಹ್ಞೂ.
ಅವ್ರೇನ್ರಿ ಬರೀ ದೇವ್ರ ಬಗ್ಗೆ ಹೇಳ್ತಾವ್ರು, ನಿರಾಕಾರ ಧ್ಯಾನ ಮಾಡ್ಬೇಕಷ್ಟೇ, ದೇವ್ರಿಗೆ ಗುಡಿಗಳಿಗೆ ಪೂಜೆ ಮಾಡಬಾರ್ದು, ಅವರೆಲ್ಲ ದೇವ್ರುಗಳಲ್ಲ, ಪರಮಾತ್ಮ ಒಬ್ಬನೇ ದೇವ್ರು.
ಹ್ಞೂ. ಹಂಗಾರೆ ನೀವು ಯಾರು ಸುಳ್ಳು ಹೇಳಿಲ್ವಾ ಅಂತ ನಾನು ಕೇಳ್ತೀನಿ ರೀ. ಸತ್ಯನೇ ಮಾತಾಡಿದಾರೆ ಎಲ್ಲರೂ ಅಂತ ನಾನು ಕೇಳಕ್ಕೆ.
ಯಾವ್ದ್ರಿ?
ಯಾರು ಸುಳ್ಳು ಹೇಳಿಲ್ವಾ ಅಂದ್ರೆ ಹುಟ್ಟಿದಿಂದ ಅಂತ ನಾನು ಕೇಳ್ತೀನಿ.
ಸುಳ್ಳು
ಈಗ ಹುಟ್ಟಿದಿಂದ ಇಲ್ಲಿವರೆಗೂ ಯಾರು ಸುಳ್ಳು ಹೇಳಿಲ್ವಾ ಅಂತ ಕೇಳ್ತಿದ್ದೀನಿ ರೀ ನಾ.
ಯಾರಿಗೆ?
ಯಾರಿಗೆ ಆಗಲಿ, ಈಗ ನಾನು ನಿಮ್ಮ ಹತ್ರ ಮಾತಾಡ್ತಿದ್ದೀನಿ ಈಗ ನೀವು ನಿಜಾನೇ ಹೇಳ್ತಾ ಇದ್ದೀರ ಅಂತ ನಮಗೆ ಹೆಂಗೆ ಗೊತ್ತಾಗುತ್ತೆ?
ಹೌದೌದ್ರಿ.
ಹಂಗೆ ನಾವು ಕೇಳೋದು ಕ್ವಶನ್.
ಹಾ ಹಂಗಂದ್ರ ನಾ ಭಾಳ ಚೆನ್ನಾಗಿ ಪ್ರಶ್ನೆ ಮಾಡಿದ್ರಿ.
ಹ್ಞೂ.
ನಾ ನಾ ಹೇಳ್ತೀರಿ ನಿಜ ಹೆಂಗಂತಂದ್ರೆ, ಇವಾಗ ನೋಡಿ, ನಾವು ನಮ್ದು ದೇಶ ಋಷಿಮುನಿಗಳ ದೇಶ.
ಹ್ಞೂ. ಹಾಂ ರೀ.
ನಮ್ಮ ದೇಶ ಋಷಿಮುನಿಗಳ ದೇಶ ಮತ್ತು ಗುರು ಶಿಷ್ಯರ ಪರಂಪರೆ ದೇಶ ನಮ್ದು.
ಹಾಂ. ಹಾಂ ಹೌದು, ಕರ್ನಾಟಕ ಅಂದ್ರೆ ಅದಕ್ಕೆ ಹೆಸರುವಾಸಿ.
ಸಂಸ್ ಕರ್ನಾಟಕ ಅಲ್ರಿ, ಇಡೀ ನಮ್ಮ ಭಾರತ ದೇಶ ಬಂತು.
ಹ್ಞೂ.
ಸಂಸ್ಕಾರಕ್ಕೆ ನಮ್ಗೆ ಇಟ್ಟಿದ್ದ ಹೆಸರು ನಮ್ಮ ದೇಶ, ಹೌದಾ?
ಹ್ಞೂ.
ತಮ್ಮ ನಮ್ಮ ದೇಶದಲ್ಲಿ ಕಲಿಯುಗ ಪ್ರಾರಂಭವಾಗಿ ಐದು ಸಾವಿರದ ಎರಡ್ನೂರು ವರ್ಷ ಆಗಿದೆ ರೀ.
ಹೌದು, ಅದಂತೂ ನಿಜ ಅಲ್ರಿ.
ಹ್ಮ್ ದ್ವಾಪರ ಯುಗ ಹೋಗಿ ಐದು ಸಾವಿರದ ಎರಡ್ನೂರು ವರ್ಷ ಆಗಿದೆ ನಮ್ಮ ಕಲಿಯುಗ ಪ್ರಾರಂಭವಾಗಿ, ಹೌದಾ?
ಹ್ಞೂ. ಹ್ಞೂ.
ಸೊ ಐದುನೂರು ಎರಡು ವರ್ಷ ಆದ್ರೂ ನಮ್ಮ ದೇಶದಲ್ಲಿ ಋಷಿ ಮುನಿಗಳು ಎಷ್ಟೋ ಮಂದಿ ಧ್ಯಾನ ಮಾಡಿದ್ರು, ತಪಸ್ಸು ಮಾಡಿದ್ರು, ಎಷ್ಟೋ ಜನ ಇದ್ದಾರೆ, ಹೌದಾ?
ಹ್ಞೂ.
ಈಗಲೂ ಇದ್ದಾರೆ, ಹಿಮಾಲಯದಲ್ಲಿ ಯೋಗಿ ಯೋಗಿಗಳು ಇದ್ದಾರೆ, ಹೌದಾ?
ಹ್ಞೂ ಹ್ಞೂ. ಹತ್ತು ರೂಪಾಯಿ. ಹಾಂ.
ನಿಮ್ಗೆ ಗೊತ್ತಿದಲ್ರಿ?
ಹಾಂ, ಸ್ವಲ್ಪ ಗೊತ್ತು ರೀ ಅದ್ರ ಬಗ್ಗೆ.
ಅದೇ ಯೋಗ ಋಷಿ ಮುನಿಗಳು ಋಷಿಗಳು ಎಷ್ಟು ಮಂದಿ ಧ್ಯಾನ ಮಾಡ್ರ ಅದ್ರಲ್ಲಿ ಇಲ್ಲಿ ಇಲ್ಲಿ ಇದುವರೆಗೂ ಇದಾರ.
ಮತ್ತು ಪಿರಮಿಡಲ್ಲೂ ತಿಳ್ಕೊಂಡೇನಿ ರೀ.
ಹಾ ಪಿರಮಿಡ್ ಅದನ್ನು ಒಂಥರ ಅಂದ್ರೆ ಅಂದ್ರೆ ಅದು ಶ್ವಾಸ ಮೇಲೆ ಧ್ಯಾಸ ಮಾಡ್ಬೇಕು, ಅದೇ ಧ್ಯಾನ ಮಾಡ್ಬೇಕು ಅಂತ ಅವ್ರನ್ನ ಹೇಳ್ತಾರ.
ಆದ್ರೆ ಅದನ್ನು ಆಗಲ್ಲ ರೀ.
ಅಲ್ರಿ, ಅದೊಂದು ಅದೊಂದು ಥಿಯರಿ ಅಂತ ಹೇಳ್ತಾರೆ ಅವ್ರು. ಏನ್ರಿ, ದೇವ್ರದ್ದು ಅವಶ್ಯಕತೆ ಇದ್ದವ್ರೆ ಇರ್ಲಿ, ಅಲ್ಲ ದೇವ್ರ ಬಗ್ಗೆ ನಾವು ಧ್ಯಾನ ಮಾಡ್ಬೇಕು, ಅದು ಬೇರೆ ಬೇರೆ ವಿಷಯ.
ಹ್ಞೂ.
ಇವರು ತಮ್ಮದೇ ಆದಂತ ಸರ್ಕಲ್ ತಯಾರು ಮಾಡ್ಕೊಂಡು ಇವ್ರು ಜನಗಳನ್ನ ಹುಚ್ಚರು ಮಾಡಿ ಅವ್ರನ್ನ ತಮ್ಮ ಆಶ್ರಮದಾಗ ತಮ್ಮ ಮತದ ಕನ್ವರ್ಟ್ ಮಾಡ್ಕೊಂಡು ಅವರಲ್ಲಿ ಇರ್ತಕ್ಕಂಥ ಹಣವನ್ನು ವಸೂಲು ಮಾಡಿ.
ಹ್ಞೂ. ಹ್ಞೂ.
ಈ ಬ್ರಹ್ಮಕುಮಾರಿಯವರು ಹೆಣ್ಮಕ್ಳಲ್ರಿ, ನಿಮ್ಗೆ ಗೊತ್ತಲ್ಲ, ಅವರು ಸನ್ಯಾಸಿರವರು.
ಹ್ಞೂ. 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 ಹ್ಞೂ.
ಅವ್ರಿಗೆ ಆಶ್ರಮಗಳಿಗೆ ಕಟ್ಸಕ್ಕೆ ದುಡ್ಡು ಯಾರು ಎಲ್ಲಿಂದ ಮತ್ತು ಆಶ್ರಮ ಯಾರ ಹೆಸರು ಮೇಲೆ ರಿಜಿಸ್ಟ್ರೇಷನ್ ಆಗೋದು ನಿಮ್ಗೇನು ಗೊತ್ತಾ?
ಗೊತ್ತಿಲ್ಲ ಅದೇನು.
ಹಾ ಅದನ್ನ ನಾವು ಸ್ಟಡಿ ಮಾಡ್ಬೇಕ್ರಿ. ಇವ್ ದೊಡ್ಡ ದೊಡ್ಡ ಆಶ್ರಮಗಳು ಇದಾವ್ರಿ,
ಹ್ಞೂ. ಆಗ್ಯಾವ ರೀ.
ಹೌದಾ? ಆ ದೊಡ್ಡ ದೊಡ್ಡ ಆಶ್ರಮಕ್ಕೆ ಕಟ್ಸಿದವ್ರು ಯಾರು ಅದನ್ನ, ಅದು ಯಾರ ಹೆಸರು ಮ್ಯಾಗ ಅದಕ್ಕೆ ಓನರ್ ಯಾರು?
ಹ್ಮ್
ಅದೇನೋ ಗೊತ್ತಿಲ್ಲ.
ಅದೇ ರೀ, ಎಲ್ಲ ದುಡ್ಡು ಜನರಲ್ ನಮ್ ನಮ್ಮಂತ ಹೋದವರೆಲ್ಲ ದುಡ್ಡು ಹೇಳ್ಕೊಂತಾರ ಅವ್ರು. ಏನ್ರಿ ದುಡ್ಡು ಹೇಳ್ಕೊಂಡು ಅವ್ರು ದೊಡ್ಡ ದೊಡ್ಡ ಪ್ರಾಪರ್ಟಿಗಳು ಮಾಡ್ಕೊಂಡು ಆಸ್ತಿಗಳು ಮಾಡ್ಕೊಂಡು ಇವತ್ತು
ಹ್ಞೂ ಹತ್ತು ರೂಪಾಯಿ ಇಲ್ಲ ಖಾಲಿ. ಇದು ಒಂದು ಕೊಡ್ರಿ, ಐದು ರೂಪಾಯಿ ಸೇರಿಸಿ ಹದಿನೈದು ರೂಪಾಯಿ ಕೊಡಿ. ಹಾಂ ಹೇಳ್ರಿ.
ಏನ್ ಬಿಸಿ ಇದೆ ರೀ?
ಇಲ್ರಿ ಹೇಳ್ರಿ, ಇಷ್ಟು ಸ್ವಲ್ಪ
ಹಾ, ಹೀಗೆ ಅವರೆಲ್ಲ ಏನ್ರಿ ಅವ್ರಿಗೆ ಮೈಂಡ್ ವಾಶ್ ಮಾಡಿರ್ತಾರೆ ಅವ್ರು. ಬ್ರಹ್ಮಕುಮಾರ್ ಸನ್ಯಾಸಿ ಆಗಿರಲ್ರಿ ಅವರು.
ಆಗಿರಲ್ಲ.
ಅವ್ರಿಗೆಲ್ಲ ಮೈಂಡ್ ವಾಶ್ ಮಾಡಿ ಅವ್ರು ಮೈಂಡ್ ವಾಶ್ ಆಗಿರ್ತಾರೆ ಅವ್ರು.
ಹ್ಞೂ
ಮೈಂಡ್ ವಾಶ್ ಆದ್ಮೇಲೆ ಹಾಗಾಗ್ತಾರೆ ಅವರು. ಮದುವೆ ಮಾಡ್ಕೊಳ್ಳಲ್ಲ ಏನ್ರಿ, ಮದುವೆ ಇನ್ನೊಬ್ರು ಮಾಡ್ಕೊ ಕೊಡಲ್ಲ ಹೆಣ್ಮಕ್ಳಿಗೆ.
ಹ್ಞೂ ಹ್ಞೂ ಈಗ ನಂಗೆ ಹಂಗೆ ಆಗೈತೆ ರೀ, ನಂಗೆ ಗೊತ್ತಿದ್ದು ನಾ ಮದುವೆ ಆಗ್ತಿರ್ಲಿಲ್ಲ ಅಂತ ನಾ ಅಂದೆ ರೀ.
ಅವ್ರ ಜೀವನದಲ್ಲಿ ಸಂತೋಷ ಇರಪ್ಪ. ಹ್ಮ್
ಈಗ ಆಗಿ ಎರಡು ಮಕ್ಳು ಅದಾವೆ ರೀ, ಊರಿಗೆ ಬಿಟ್ಟು ಬಂದೀನಿ ರೀ.
ಹಾ, ಇವ್ ನೋಡ್ರಿ, ಇವಾಗ ನಿಮ್ ಮದುವೆ ಆಗಿ ಎರಡು ಮಕ್ಳು ಅದಲ್ರಿ?
ಹಾಂ
ನಿಮ್ಮ ಮಕ್ಳು ಎಷ್ಟಲ್ರಿ?
ಇಬ್ರು ಅದಾರ ರೀ.
ಅಲ್ರಿ, ವಯಸ್ಸು ಎಷ್ಟದ್ರಿ?
ಇವಾಗ ಒಂದು ಮೂವತ್ತು ಅದಾವೆ ರೀ.
ಮೂವತ್ತು ವರ್ಷ ರೀ?
ಹಾಂ ರೀ.
ಅಲ್ರಿ ನಿಮ್ಮ ಮಕ್ಳಿಗೆ?
ಅಲ್ಲಿ ಮಕ್ಳಿಗಲ್ರಿ, ನಮಗೆ.
ಅಲ್ಲ, ನಿಮಗೆ ಮೂವತ್ತು ರೀ, ನಿಮ್ಮ ಮಕ್ಳಿಗೆ ಎಷ್ಟಿದೆ ವಯಸ್ಸು?
ನಮ್ಮ ಮಕ್ಳಿಗೆ ಒಂದು ಒಬ್ಳಿಗೆ ಅದು ಹತ್ತು ವರ್ಷ ರೀ, ಇನ್ನೊಬ್ಬಗೆ ಏಳು ವರ್ಷ.
ಎಷ್ಟು ರೀ?
ಹತ್ತು.
ಹಾ ಹಾ ಹೌದಲ್ರಿ. ಮತ್ತೆ ನಿಮ್ಮ ಮಗಳಲ್ರಿ?
ಹ್ಞೂ
ಹಾ, ನಿಮ್ಮ ಮಗಳನ್ನ ಅವ್ರು ಮೈಂಡ್ ವಾಶ್ ಮಾಡಿ ಬ್ರಹ್ಮಕುಮಾರ್ ಮಾಡಿಬಿಡ್ತಾರೆ ಅವರು.
ಹೌದಾ ರೀ?
ಹಾ, ನಿಮ್ಮ ಅವ್ರು ಮದುವೆ ಮಾಡ್ಕೊಂಡ್ ಕೊಡಲ್ಲ ಅವ್ರು ನಿಮ್ಗೆ. ಮತ್ತೆ ಇನ್ನೊಂದು, ನೀವು ಗಂಡ ಹೆಂಡತಿ ಇಲ್ಲಲ್ರಿ?
ಹಾಂ
ನೀವು ಗಂಡ ಹೆಂಡತಿಗೂ ಮುಂದೆ ಮುಂದೆ ಬರ್ತಾ ಬರ್ತಾ ನಿಮ್ಮ ಮೈಂಡ್ ಮೈಂಡ್ ವಾಶ್ ಮಾಡಿದ್ಮೇಲೆ ಏ, ಗಂಡ ಹೆಂಡತಿ ಅಣ್ಣ ತಂಗಿ ಅಂತ ಕರ್ಕೋಬೇಕು, ನಾವೆಲ್ಲ ಒಂದೇ ಪರಮಾತ್ಮನ ಮಕ್ಕಳು ನಾವೆಲ್ಲರೂ.
ಹ್ಞೂ ಹ್ಞೂ ಎಲ್ಲ ಹೇಳಾಯ್ತು ಅದು.
ಹ್ಮ್ ಹೇಳತ್ತೇನ್ರಿ?
ಒಂದು ಎರಡು ಪಾಯಿಂಟ್ ಹೇಳಿದ್ರು ರೀ.
ಹ್ಮ್
ನಾನು ಹ್ಞೂ ಅಂತ ಬಂದು ನಮ್ಮ ಮನೆಯವ್ರಿಗೆ ಹೇಳಿ ಬೈದ್ರು ರೀ ಸರೀಗ್ರಿ.
ಅದ್ ಅದೇ ರೀ, ಯಾಕಂದ್ರೆ ಗಂಡ ಹೆಂಡತಿ ಅಣ್ಣ ತಂಗಿ ಅಂತ ಕರ್ಕೋಬೇಕಂತ ಹೇಳ್ತಾರೆ ಅವರು. ಅದು ಎಷ್ಟು ಅಲ್ರಿ ಅಲ್ರಿ ಗಂಡ ಹೆಂಡತಿ ಅಣ್ಣ ತಂಗಿ ಅಂತಂದ್ರೆ ಎಷ್ಟು ನೀಚವಾದ ಆಲೋಚನೆ ಇದು,
ಅದೇನು ಹೇಳಿಲ್ರಿ, ಬರೀ ಇಷ್ಟೇ ಹೇಳಿ. ಹಾಂ ಹ್ಞೂ
ಹೌದಲ್ಲ? ಅಲ್ಲ, ನಮ್ಮ ದೇಶದಲ್ಲಿ ನಮ್ಮ ಹಿಂದೂಗಳಲ್ಲಿ ಪ್ರತಿಯೊಂದು ಸಂಬಂಧಕ್ಕೊಂದು ಮಾನ್ಯತೆ ಇದೆ, ಗೌರವ ಇದೆ, ಹೌದಾ?
ಹೌದು.
ಅದನ್ನೆಲ್ಲ ಹಾಳು ಮಾಡ್ತಾರೆ. ಮತ್ತೆ ಇವರ ಯಾರು ಶಿವ ಪರಮಾತ್ಮ ನಮ್ಮೆಲ್ಲ ಪರಮಾತ್ಮ ನಮ್ಮ ತಂದೆ ಅಂತ ಹೇಳ್ತಾರೆ ಅವರು.
ಆಮೇಲೆ ಇನ್ನೊಂದು ದಿನ ಕ್ಲಾಸ್ ಹೇಳಕ್ಕೆ ಬಂದರು, ಅವಕ್ಕೆ ಹೇಳಿ ಹೇಳಿದ್ರೇನ್ರಿ ಅಂದರು. ಹ್ಞೂ ಹೇಳ್ದೆ ರೀ ಅಂದೆ. ಅಂದರೆ ನಿಮ್ಮ ಬಾಬಾದ್ರು ದುಡ್ಡು ಕೊಡ್ತಾರೇನೋ ಅಂತ ಕೇಳಿದ್ರು ನಮ್ಮ ಮನೆಯವರು.
ಇಲ್ರಿ? ಹ್ಮ್
ಅದಕ್ಕೆ ಅವ್ರನ್ನ ಕೇಳಿದೆ ನಾನು, ದುಡ್ಡು ಯಾರು ಕೊಡ್ತಾರ್ರೀ ಪ್ರಪಂಚದಲ್ಲಿ, ಮನುಷ್ಯರಂತೂ ಕೊಡಲ್ಲ, ಪರಮಾತ್ಮ ಯಾರು ಕೊಡ್ತಾನಂತ ಕೇಳಿದ್ದಕ್ಕೆ ಅವ್ರೇನಂದ್ರು ಗೊತ್ತೇನ್ರಿ, ದಾರಿ ತೋರಿಸ್ತಾನ ಅಷ್ಟೇ, ಈ ದಾರಿಲಿ ಹೋಗ್ರಿ ಅಂತ, ದುಡ್ಡಂತೂ ಕೊಡಲ್ಲ.
ಹ್ಮ್ ಹ್ಮ್ ಹಾ ಅದೇ
ಮತ್ತೆ ಯಾರು ಕೊಡಲ್ಲ ಅಂದ್ರೆ
ಹಾ ಮತ್ತೆ ಅದೇ ರೀ, ಅದು ಯಾರು ದುಡ್ಡು ಕೊಡೋದು? ದೊಡ್ಡ ದೊಡ್ಡ ಆಶ್ರಮ ಹೆಂಗ ಬಂದು ನಿಮ್ಗ,
ಹಾಂ ಅದಕ್ಕೆ ಕಷ್ಟಪಟ್ಟು ದುಡೀರಿ, ದುಡ್ಡಾರ ಬರುತ್ತಾ ಅಲ್ಯಾಕೆ ಹೋಗ್ತೀನಿ ಅಂತ ಅಂದ್ರು ನಮ್ಮ ಮನೆಯವ್ರು.
ಹೌದಲ್ರಿ? ಹ್ಮ್ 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 ಇಲ್ರಿ, ಅಷ್ಟೇ ರೀ. ಅವರು ಅವ್ರದ್ದು ಅವ್ರದ್ದು ವ್ಯಾಪಾರ ಹೆಂಗ್ರಿ, ಕ್ರಿಶ್ಚಿಯನ್ ಮತ ಅದಲ್ರಿ?
ಹಾಂ
ಆ ಕ್ರಿಶ್ಚಿಯನ್ ಮತದಲ್ಲಿ ಪಾಸ್ಟರ್ಗಳು ಇರ್ತಾರ್ರಿ.
ಕಾಸು ತಗೋ.
ಆ ಪಾಸ್ಟರ್ ಅಂದ್ರೆ ಅವ್ರು ಅದೇ ಚರ್ಚ್ ಫಾದರ್ ಇರ್ತಾರಲ್ರಿ.
ಹ್ಞೂ ಫಾದರ್.
ಹ್ಮ್ ಅವರೆಲ್ಲ ನಮ್ಮ ಹಿಂದೂಗಳ ಮತ ಅಂತರ ಮಾಡೋದು. ಅವ್ರ ತಲ್ಲಿ ಅವ್ರ ದುಡ್ದ ರೊಕ್ಕದಲ್ಲಿ ಟೆನ್ ಪರ್ಸೆಂಟ್ ತಗೊಂಬೋದು ತಿಂಗಳ ತಿಂಗಳ.
ಅವ್ರೂ
ಹ್ಮ್, ಅವ್ರದೊಂದು ವ್ಯಾಪಾರ ಅದು ಮತ್ತೆ.
ಈಗ ನೀವು ಹೆಂಗೆ ಹೇಳ್ತೀರ ಅದೇ ಪಾಯಿಂಟ್ ನಮ್ಮ ಮನೆಯವ್ರು ಹೇಳ್ತಾರೆ, ಯಾರು ದುಡ್ಡು ಇಸ್ಕೊಂಡ್ಲಾರ್ದೆ ನಡೀಲಿ ನಾನು ಅವ್ರು ಕಾಂಟ್ಯಾಕ್ಟ್ ಮಾಡಾಕ್ತೀನಿ ಅಂತಾರೆ ಅವರು.
ಹಾ ಇಲ್ರಿ ಮತ್ತೆ ಅದೇ ಹೇಳ್ತನಲ್ಲ ಇವಾಗ ನೋಡ್ರಿ, ಅವ್ರು ಏನಾದ್ರು ಇನ್ನೊಂದ್ ಏನ್ರ ಅವ್ರಿಗೆ ನೋಡ್ರಿ.
ಅಂದರೆ ಹ್ಞೂ ಹ್ಞೂ ಅವ್ರೊಂದು ಟ್ರಸ್ಟ್ ಇಟ್ಕೊಂಡಿರ್ತಾರೆ, ನಡೆಸ್ತಾರೆ, ನಿಮ್ಮ ಬ್ರೈನ್ ವಾಶ್ ಮಾಡ್ತಾರೆ ಅಂತ ಬೈತಾರೆ.
ಹ್ಮ್, ಅದೇ ರೀ, ಬೇನ್ ವಾಶ್ ಮಾಡಿ ಸಂಸಾರಗಳು ಹಾಳು ಮಾಡಿದ್ರಿ.
ಹ್ಞೂ
ಮತ್ತೆ ಅವ್ರ ಮನೆಗಿದ್ದ ಹೆಣ್ಮಕ್ಳನ್ನ ಬ್ರಹ್ಮಕುಮಾರಿ ಮಾಡಿದವ್ರು, ಮದುವೆ ಮಾಡ್ಕೊಲಾರ್ದಂಗ ಅವ್ರು ಸನ್ಯಾಸಿ ಮಾಡಿ.
ಮತ್ತು ಅವ್ರು ಹೆಂಗೆ ಬಂದು ಸೇರ್ಕೊಂಡಿರ್ತಾರೆ ಮತ್ತೆ?
ಅ- ಅದೇ ರೀ ಮತ್ತೆ ಇವಾಗ ಬ್ರಹ್ಮಕುಮಾರ ಆಶ್ರಮದಲ್ರಿ, ಆ ಬ್ರಹ್ಮಕುಮಾರ ಆಶ್ರಮದ ಬೇರೆಯವ್ರ ಹೆಸರು ಮೇಲೆ ಇರ್ತಾರೆ, ಅದು ಅದ್ರ ನಡ್ಸೋರು ಬೇರೆ ಇರ್ತಾರೆ, ಅವ್ರ ಹಿಂದೆ ಮಾಫಿಯಾ ಬೇರೆ ಇರ್ತಾರೆ.
ಹ್ಞೂ ಮತ್ತು ಇವ್ರೇನು ಮದುವೆ ಆಗಿ ಬಿಟ್ಟಿರೋರಾ, ಮದುವೆ ಆಗದೆ ಇರೋರಾ ಏನು?
ಮದುವೆ ಮದುವೆ ಆಗ ಮದುವೆ ಆಗಲ್ಲ ಅವರು. ಅವ್ರ ಮದುವೆ ಇಲ್ಲ, ಮದುವೆ ಆಗೋದಿಲ್ಲ, ಮದುವೆ ಆಗಂಗಿಲ್ಲ, ಅವರೆಲ್ಲ ಒಳಗಡೆ ಏನೇನೋ ಆಗಿರ್ತಾರೆ ಅದು.
ಮುಂಚೆಯಿಂದ ಮದುವೆ ಆಗಿಲ್ಲ ಇಲ್ಲ
ಮತ್ತೆ ಇನ್ನೊಂದಂದ್ರೆ ಅವ್ರ ಮದುವೆ ಯಾಕೆ ಆಗಲ್ಲ ಅಂದ್ರೆ, ಅವರು ಇವಾಗ ಪರಮಾತ್ಮ ನಮ್ಮೆಲ್ಲರ ತಂದೆ ಅಂತ ಹೇಳ್ತಾರೆ ಅವರು.
ಹ್ಞೂ
ತಂದೆನೇ ಮದುವೆ ಮದುವೆ ಮಾಡ್ಕೊಂತಾರೆ ಅವರು.
ಹಂಗೆ ಒಬ್ಬ ತಂದೆ ಮಾತ್ರ ನೆನಪು ಮಾಡ್ತೀವಿ ಅಂತ ಹೇಳ್ತಾರೆ.
ಇವಾಗ ತ- ಧರ್ಮ ಹೌದಲ್ರಿ, ಹಂಗಲ್ರಿ. ಇವಾಗ ಪರಮಾತ್ಮ ನಮ್ಮೆಲ್ಲರ ತಂದೆ ಅಂತ ಹೇಳ್ತಾರೆ ಅವ್ರು.
ಹ್ಞೂ ಹ್ಞೂ
ನಾವೆಲ್ಲ ಪರಮಾತ್ಮನ ಮಕ್ಕಳು ಅಂತ ಹೇಳ್ತಾರೆ ಅವ್ರು.
ಹ್ಞೂ
ಮತ್ತೆ ಅದೇ ಶಿವಲಿಂಗ ಇರ್ತಲ್ರಿ ನಮ್ದು ದೇವ್ರದು, ಆ ಶಿವಲಿಂಗ ಜೊತೆ ಮದುವೆ ಮಾಡ್ಕೊಂತಾರೆ ಇವ್ರು
ಹ್ಞೂ ಆ ಶಿವ ಒಬ್ಬನೇ ಪರಮಾತ್ಮನ ನೆನಪು ಮಾಡಿ ಅಂತಾರೆ ಅವರು.
ಅಂತಲ್ರಿ, ಅದೇ ಶಿವನೇ ಮದುವೆ ಮಾಡ್ಕೊಂತಾರೆ ಇವ್ರು.
ಹ್ಞೂ ಹ್ಞೂ
ಏನ್ರಿ, ಅವ್ರು ಬ್ರಹ್ಮಕುಮಾರ ಆಶ್ರಮದಲ್ಲಿ ಆ ಶಿವನನ್ನೇ ಮದುವೆ ಮಾಡ್ಕೊಂತಾರೆ ಇವ್ರು.
ಹೌದು. ಹ್ಞೂ
ಮತ್ತೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ವಿಧವೆಯರಾಗಿರ್ತಾರೆ.
ವಿಜಯರು.
ಆ ವಿಧವೆಯರಂದ್ರೆ ಬಿಳಿಸಿ ಬಿಳಿಸಿ ಉಟ್ಕೊಂಡ್ ಬಳೆ ಕುಂಕುಮ ಏನ್ ಹಚ್ಕೊಳ್ಳಲ್ರಿ.
ಹ್ಞೂ ಹ್ಞೂ
ಅದು ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಸ್ತ್ರೀಗೆ ಮಾಡ್ಕಟ್ಟಂತ ಒಂದು ಸಂಪ್ರದಾಯ ಅದು, ಹೌದಾ?
ಹ್ಞೂ
ಮತ್ತೆ ಇವ್ರು ಶಿವ ಪರಮಾತ್ಮ ಮದುವೆ ಮಾಡ್ಕೊಂಡ್ರೆ ಸುಮಂಗಲಿ ಆಗಿರ್ಬೇಕಲ್ರಿ.
ಹೌದಲ್ಲ.
ಶಿವ ಪರಮಾತ್ಮ ಮದುವೆ ಮಾಡ್ಕೊಂಡ್ರೆ ಮದ್ಕ ಮದುವೆ ಮಾಡ್ಕೊಂಡ್ಮೇಲೆ ಸುಮಂಗಲಿ ಆಗಿರ್ಬೇಕು, ಹೌದಲ್ಲ?
ಹ್ಞೂ
ಇವರು ವಿಧವೆಯರಾಗಿರ್ತಾರೆ. ಇವರು ಬಿಳಿಸಿ ಉಟ್ಕೊಂಡ್ ಕುಂಕುಮ ಹಚ್ಚಲ್ಲ, ಬಳೆ ಹಾಕಲ್ಲ, ಏನೂ ಅಲ್ಲ.
ಹ್ಞೂ
ಇದು ದೊಡ್ಡ ದುರಂತದ ಒಂದು ಇದ್ರ ಇದು. ಬ್ರಹ್ಮಕುಮಾರಿ ಎಂಬುದು ಒಂದು ನೀಚ ಸ- ಸಂಸ್ಥೆ ಅದು. ಅವ್ರು ಹೇಳೋದೊಂದು ಮಾಡೋದೊಂದು.
ಅವ್ರು ನಡ್ಕೊಳ್ಳೋದ್ ರೀತಿ ಹಂಗದಂತೆ.
ಹಾ ರೀ, ಅದಕ್ಕೆ ಬ್ರಹ್ಮಕುಮಾರಿ ನಂಬಕ್ ಹೋಗ್ಬೇಡ್ರಿ.
ಅವ್ರು
ನಿಮ್ಗೆ ದೇವ್ರು ಬೇಕಾಯ್ತಲ್ರಿ, ನಿಮ್ಗೆ ಪರಮಾತ್ಮ ಬೇಕಲ್ರಿ.
ಹ್ಞೂ
ನಿಮ್ಮ ನಿಮ್ಮ ಶಕ್ತಿ ಮೇಲೆ ನಿಮ್ಮ ನಂಬಿಕೆ ಇರ್ಲಿ.
ಹ್ಞೂ
ಹಾಗೂ ನೀವು ದಿನ ಏನಾದ್ರಲ್ಲ ಬೆಳಗ್ಗೆ ಹೇಳ್ತಾಳ್ರಿ, ಬೆಳಗ್ಗೆ ಮುಂಜಾನೆ ಎದ್ದಾಗ ನೀವೆಲ್ಲ ಮುಖ ಗಿಖ ತೊಳ್ಕೊಂಡು ಸ್ನಾನ ಮಾಡ್ಕೊಂಡ್ ಕೇಸಿ ಒಂದ್ ಅರ್ಧ ತಾಸು ತಾಸು ನೀವು ದೇವ್ರ ಧ್ಯಾನ ಮಾಡ್ರಿ, ಪ್ರ- ತಪಸ್ಸು ಮಾಡ್ರಿ, ಧ್ಯಾನ ಮಾಡ್ರಿ, ಇಲ್ಲ ಯೋಗಾಸನ ಮಾಡ್ರಿ.
ಹ್ಞೂ ಹ್ಞೂ
ಯೋಗಾಸನ ಮಾಡಿದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನೀವು ಭಗವಂತನ ನೀವು ಧ್ಯಾನ ಮಾಡ್ರಿ.
ಹ್ಞೂ
ಆ ಭಗವಂತ ನಿಮ್ಗೆ ಮೆಚ್ಚಿದಂದ್ರೆ ಆ ಭಗವಂತ ನಿಮ್ಗೆ ದರ್ಶನ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ, ಹೌದಿಲ್ಲ?
ಹೌದು.
ಯಾಕಂದ್ರೆ ಎಷ್ಟೋ ಋಷಿಮುನಿಗಳಾದ್ರೆ ಎಷ್ಟೆಷ್ಟೋ ವರ್ಷಗಳು ತಪಸ್ಸು ಮಾಡಿದವರು ನಮ್ಮ ದೇಶದಲ್ಲಿ.
ಇದೆ.
ರೀ. ಅವ್ರು ಹೇಳಿದ್ರು ನೀವು ಒಳ್ಳೆ ಆತ್ಮ ಅದೀರಿ, ಭಾಳ ಬ್ರೈನ್ ವಾಶ್ ಮಾಡ್ತಾರ್ರಿ.
ಹಾ ಏ ಬ್ರೈನ್ ದೊಡ್ಡ ವಾಶ ಮಾಡ್ತಾರೆ ಬ್ರೈನ್. ಯಾಕೆ ನಮ್ಮಲ್ಲಿ ಬುದ್ಧಿ ಇಲ್ಲ ಅಂತಂದ್ರೆ ಅದಕ್ಕೆ ಬಿದ್ದು ಬಿಡ್ತೀವಿ, ಅವ್ರು ಗುಲಾಮರಾಗ್ಬಿಡ್ತೀವಿ ನೋಡ್ರಿ ಅಷ್ಟೇ.
ಹಾಂ,
ಅದೇ ಸತ್ಯನ, ಅದು ಬಿಟ್ಟು ಬೇರೆ ಏನ್ ಸತ್ಯ ಇಲ್ಲ ಗೊತ್ತಾಗ್ಬಿಡ್ತೀವಿ ನಮ್ಗೆ.
ಮಾತಲ್ಲಿ ಮರಳು ಆಗ್ಬೋದು ರೀ ಹಂಗಾದ್ರೆ.
ಹಾ ಹಂಗ ಮೋಸ ಮಾಡ್ತಾರೆ, ಮಾತಾಡಿ ಮೋಸ ಮಾಡ್ತಾರೆ.
ಈಗ ನಾವು ಈಗ ಅನುಭವ ಆಗಿದ್ದೇ ಬೇರೆ, ಅವ್ರು ಹೇಳಿದ್ದೇ ಒಂದು ರೀತಿ.
ಹ್ಮ್ ಹಾ ಅದೇ ರೀ ಅವ್ರದ್ದು ಅಂತ ಹೇಳ್ರಿ, ವಿಕೃತವಾದಂತ ಸಂಸ್ಕಾರ ಅವ್ರದ್ದು.
ಅದು ಈಗ ನಮ್ಮ ಮನೆಯವ್ರು ಕೇಳಿದ್ರು ಭಾಳ ಒಂದು ಐದಾರು ಕ್ವಶನ್ ಕೇಳಿದ್ರು, ನಾನು ನಿಜವಾಗ್ಲೂ ಕೇಳಿದೆ ರೀ ಡೈರೆಕ್ಟ.
ಹ್ಮ್
ಅವ್ರು ಹೇಳಿದ್ದು ಏನಂದ್ರು, ನಿಮ್ಮ ತಂದೆ ತಾಯಿ ಎದಕ್ಕೆ ಮದುವೆ ಮಾಡಿಕೊಟ್ಟಾರ, ಸಮಾಜದಲ್ಲಿ ಒಂದು ಬೆಲೆ ಗೌರವ ಇರ್ತ.
ಹ್ಮ್
ಈಗ ನನ್ನ ಮರ್ಯಾದೆ ಕಳೆದು ಮತ್ತು ನಿಮ್ಮ ಜೀವನನೂ ಹಾಳು, ಅಲ್ಲೋಗಿ ಸೇರ್ಕೊಂಡಿದೆ.
ಹೌದು. ಹಾ ಹೌದು.
ಹೀಗೆಲ್ಲ ಮಾಡಿ ಹೋಗೋದು ಏನಕ್ಕೆ ಬೇಕು, ಮುಂಚೆ ಹೋಗ್ಬೇಕಿತ್ತು
ಹ್ಮ್
ಅಂತ ಈ ಥರ ಕ್ವಶನ್ ಕೇಳೋರು.
ಅದು ನಿಮ್ಮ ಯಜಮಾನ್ರಿ ಅಂದ್ರೆ ಅಂದ್ರೆ ನೀವು ಹೋಗ್ಬೇಕಂತ ಅನ್ಕೊಂಡ್ರೆ,
ಈಗ ಏನಾಗಿದೆ ನಿನಗೆ? ಹ್ಞೂ ಹಾಂ ಹಾಂ ರೀ,
ನೀವು ಬ್ರಹ್ಮಕುಮಾರಿ ಹೋಗ್ಬೇಕು ಅನ್ಕೊಂಡ್ರೆ?
ಹಂಗಿಲ್ರಿ, ನಾ ಕೇಳಿದ್ದೆ ರೀ ಒಂದು ಮಾತು, ಯಾಕೋ ಮನ್ಸಿಗೆ ಭಾಳ ಬೇಸರ ಆಯ್ತು.
ಹಾ
ಇವ್ರ ಕಡೆಯಿಂದ ಏನಿಲ್ಲ ರೀ, ನಮ್ಮಲ್ಲಿ ನಮ್ಮ ತಾಯಿ ಮನೆ ಕಡೆಯಿಂದ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾನು ಸಣ್ಣವರಿದ್ದಾಗಿಂದ ಹೊಲ ಜಮೀನು ಕೆಲಸನೂ ಮಾಡೀನಿ ರೀ, ಮನೆಗೆ ಇವ್ರ ಮನೆಗೆ ಬಂದಮೇಲೆ ಅಂಗಡಿ ಇಟ್ಕೊಂಡ್ವಿ, ಚಲೋ ಅದೀವಿ.
ಹ್ಮ್
ಹಂಗಾಗಿ ನಮ್ಮ ತಾಯಿ ಆರೋಗ್ಯ ಸರಿ ಇರ್ಲಿಲ್ಲ ರೀ, ಅವರಿಗೆಲ್ಲ ದಾ ಹಾಸ್ಪಿಟಲ್ಗೆಲ್ಲ ತೋರಿಸಿ ಎಲ್ಲ ಒಬ್ಬಳೇ ಓಡಾಡಿದ್ನಲ್ಲ ರೀ, ಹಂಗಾಗಿ ಸ್ವಲ್ಪ ನನಗೆ ಹಿಂಗೆ ಅನ್ನಿಸ್ತು ರೀ, ಇವ್ರು ಯಾರು ಭಾಳ ಕಾಳಜಿ ಮಾಡಿಲ್ಲ ಅಂದ್ರೆ ಮುಂದೆ ಏನು ಮಾಡಬೇಕು
ಹಾ ರೀ. ಹ್ಮ್ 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 ಯಾರ್ರೀ?
ಅಂತ ನಾ ಈ ಥರ ವಿಚಾರ ಮಾಡಿದೆ.
ಅಲ್ರಿ, ಯಾರು ಕಾಳಜಿ ಮಾಡಿದ್ರಿ?
ಈಗ ನಮ್ಮ ತಂದೆ ತಾಯಿ ನನ್ನ ತಮ್ಮ ಅದಾರ ರೀ.
ಹೌದು.
ಈಗ ಏನೋ ಈಗ ಕಾಲ್ ಮಾಡಿ ನಿಮ್ಮ ಹತ್ರ ಈಗ ಮಾತಾಡೀನಲ್ಲ ರೀ.
ಅಲ್ರಿ, ಇವಾಗ ಅವ್ರು ನಿಮ್ಮ ತಂದೆ ತಾಯಿ ನಿಮ್ಮ ತಮ್ಮ ನಿಮ್ ಕಾಳಜಿ ಮಾಡಂದ್ರೆ?
ಏ ಅಂದ್ರೆ ಏನಂದ್ರು ಮಾಡ್ತಿದ್ರು ರೀ ಮುಂಚೆ, ರೊಕ್ಕ ಏನಾದ್ರು ಬೇಕಂದ್ರೆ ಈಗ ಸಮಸ್ಯೆ ಆದಾಗ ಏನು ಕೊಡಲ್ಲ ರೀ.
ಹ್ಮ್ ಹ್ಮ್
ಮತ್ತು ಏನು ಮಾಡ್ತಿದ್ರಿ ಚೆನ್ನಾಗಿದ್ರಿ ಹಿಂಗೆ ಕೇಳಲ್ಲ ರೀ.
ಹ್ಮ್
ಎಲ್ಲೋ ಅವ್ರ ಮನ್ಸಿಗೆ ಬಂದಾಗ ಮಾಡ್ತಾರೆ ರೀ. ಅದಕ್ಕೆ ನನಗೆ ಭಾಳ ಇದು ಆಗಿತ್ತು ರೀ, ಒಂದು ಸ್ವಲ್ಪ ಬೇಸರ ಆಗಿತ್ತು ರೀ.
ಹ್ಮ್
ದುಡ್ಡಿದ್ರೆ ಅಷ್ಟೇ ಅಲ್ವಾ ಎಲ್ಲರೂ ಚಲೋ ಮಾತಾಡ್ಸೋದು ಅಂತ.
ಇಲ್ಲ ಹಂಗೇನಿಲ್ರಿ. ಇವಾಗ ನೋಡ್ರಿ, ತಂದೆ ತಾಯಿ ಎಂಬರು ನಿಮ್ಗೆ ಬೆಳೆಸ್ಯಾರ ಹೌದಾ, ಸಣ್ಣಾಗ್ಲಿಂದ.
ಹ್ಞೂ
ಅವ್ರ ಜವಾಬ್ದಾರಿ ಅಂತ ನಿಮ್ಮ ಒಂದ್ ಮನೆ ಮನೆಗೆ ಮನೆ ಮಾಡಿ ಕೊಟ್ಟಾರ ಹೌದಾ?
ಮಾಡಿಕೊಟ್ಟಾರ್ರಿ, ಆದ್ರೆ ಇವ್ರ ಹತ್ರನೇ ವರದಕ್ಷಿಣೆ ತೊಗೊಂಡು ಮದ್ವೆ ಮಾಡಿಕೊಟ್ರು ರೀ.
ಅವ್ರ ಹತ್ರ ವರದಕ್ಷಿಣೆ ತಗೊಂಡ್ರ?
ಹಾಂ,
ಉಲ್ಟಾ ತಗೊಂಡ್ರ ವರದಕ್ಷಿಣೆ ಗಣೇಶ ಗಣೇಶನ ತಗೊಂಡ್ರ?
ನಮ್ಮ ಅಪ್ಪಾಜಿ ಕೊಟ್ರೇನೆ ನಾವು ಮದುವೆ ಮಾಡ್ಕೊಳ್ಳೋದು ಅಂದರು. ಆವಾಗ ಹಂಗಿತ್ತು, ಹೆಣ್ಮಕ್ಳು ಇಲ್ಲಲ್ಲ ನಮ್ಮ ಮಂದಿಗೆ.
ಹೌದ್ ಹೌದ್ರಿ. ಅಲ್ರಿ, ಇವಾಗ ನಿಮ್ಮ ಯಜಮಾನ್ ಚಲೋ ಅಲ್ರಿ?
ಅವ್ರು ಚೆನ್ನಾಗಿ ನೋಡ್ಕೊಂಡಾರಿ ಪಾಪ.
ಮತ್ತೆ ಆಯ್ತು ಬಿಟ್ರಿ ನಿಮ್ಮ ಯಜಮಾನ್ ಇವ್ ನೋಡ್ರಿ,
ಇಬ್ರು ಮಕ್ಳು ಅದಾವ. ಆದ್ರೆ ನನ್ನ ಹುಡುಗ ನನ್ನ ಜೊತೆಗೆ ಇಲ್ರಿ, ಊರಾಗ ಬಿಟ್ಟು ಬಂದೀನಿ ರೀ ಓದಕ್ಕೆ.
ನಿಮ್ಮ ತಾಯಿಲ್ಲ ಬಿಟ್ಟು ಬಂದ್ರೆ?
ಇಲ್ಲಿ ಇಲ್ರಿ, ನಮ್ಮ ತಾಯಿ ಮನೆ ಗಂಡನ ಮನೆ.
ನಿಮ್ ಗಂಡನ ಮನೆಗೆ ಊರಾಗ ಬಿಟ್ಟು ಬಂದ್ರೆ?
ನಮ್ಮದು ಸ್ವಂತ ಅಂದರೆ ಗಂಡನ ಮನೆ ಹಳೆಬೀಡು ರೀ.
ಹಳೆ ಬೀಡು ಏನ್ರಿ? ಹಾ, ಬೇಲೂರು ಹಳೆ ಬೀಡು.
ಅಲ್ಲಿಂದ ಇಲ್ಲಿಗೆ ಹ್ಞೂ ಇಲ್ಲಿ ಚಲೋ ದುಡ್ಕೊಂಡು ಹೋಗೋಣ, ಚಂದ ಇರೋಣ, ಆಮೇಲೆ ಹೋಗಿ ವಯಸ್ಸಾದ್ಮೇಲೆ ಊರಾಗ ಹೋಗಿ ದುಡಿಯೋಣ, ಚಂದ ಇರೋಣ ಅಂತ ಅನ್ಕೊಂಡ್ ಬಂದ್ವಿ.
ಹ್ಮ್ ಹ್ಮ್
ಹತ್ತು ವರ್ಷ ಕಷ್ಟಪಟ್ಟು ದುಡಿದ್ವಿ ರೀ.
ಹಾಂ ರೀ.
ಅದ್ರ ಮಧ್ಯದಲ್ಲಿ ಲಾಕ್ಡೌನ್ ಬಂತು, ಯಾರೂ ಎಲ್ಪ್ ಮಾಡಲಿಲ್ಲ. ಸಾಲ ಮಾಡ್ಕೊಂಡ್ವಿ, ಅದು ಕಟ್ಕೋತ ಹೋಗ್ತಿದೀವಿ ರೀ.
ಹ್ಮ್
ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಹೆಂಗೋ ಸಿದ್ರ ಆ ಕಡೆಯಿಂದ ಸರ ಗೌರ್ಮೆಂಟಿಂದ ಸಾಲ ನಿಧಾನಕ್ಕೆ ಕೊಡ್ಬೋದು, ಟಾರ್ಚ್ ಮಾಡಂಗಿಲ್ಲ ಅಂತಂದ್ಮೇಲೆ ಒಂದು ಸ್ವಲ್ಪ ಪರವಾಗಿಲ್ಲ ರೀ.
ಹ್ಮ್ ಇಲ್ರಿ, ನಿಮ್ಮ ಹೆಸರೇನ್ರಿ?
ಮಂಜುಳಾ ರೀ.
ಹಾ, ಮಂಜುಳಾ ಅವ್ರೆ, ನೋಡ್ರಿ, ನಾವು ಜೀವನದಲ್ಲಿ ಹುಟ್ಟು ಸಾವಿನ ಮಧ್ಯೆ
ಹಾಂ. ಹ್ಞೂ ಈಗ ಏನು ಅನ್ಸುತ್ತೆ ಒಂದೊಂದು ಸತಿ ಬೆ ಹ್ಞೂ ಹ್ಞೂ ಹೇಳಿ.
ಹೇಳಿ ಹೇಳಿ ನಾನು ಇಲ್ರಿ, ಸ್ವಲ್ಪ ನಾ ಹೇಳ್ತೀನಿ ಕೇಳ್ರಿ. ಯಾವತ್ತು ನಾವು ನಮ್ಮ ಧೈರ್ಯವನ್ನು ನಾವು ಸೋಲ್ಬಾರ್ದ್ರಿ. ಹ್ಮ್ ಎರಡನೇ ಅಲ್ಲ, ಹೇಳ್ತೀನಿ ಕೇಳ್ರಿ, ಹೇಳಿ ನಾ ಹೇಳ್ ಕೇಳ್ರಿ.
ಸೋಲ್ತಿಲ್ಲ ರೀ, ಈಗ ಹಂಗೆ ಆಗೈತೆ ರೀ. ಹ್ಞೂ
ಜೀವನದಲ್ಲಿ ಹುಟ್ಟು ಸಾವು ಮಧ್ಯೆ ಹುಟ್ಟು ಸಾವು ಮಧ್ಯೆ ಸುಖ ದುಃಖ ಏನ್ರಿ ಸಂತೋಷ ಎಲ್ಲ ಬರ್ತಾ ಹೋಗ್ತಾ ಇರ್ತವೆ, ಯಾವ ಶಾಶ್ವತ ಇರೋದಿಲ್ಲ.
ಹ್ಞೂ ಅದೆಲ್ಲ ಅನುಭವ ಆಗಿದ್ರಿ, ಆದರೂ ಈಗ ಹಿಂಗೆ ಆಗ್ಯಾದ್ರಿ ಪರಿಸ್ಥಿತಿ.
ಅಲ್ಲ, ಆದ್ರೂ ಮತ್ತೆ ಅದನ್ನ ಎದುರಿಸ್ಬೇಕ್ರಿ. ನಿಮ್ಗೆ ಸಮಸ್ಯೆ ಬಂದಾಗ ನೀವೇ ಎದುರಿಸ್ಬೇಕ್ರಿ. ಯಾವ ರೀತಿ ಎದುರಿಸ್ತೀರಿ? ನಿಮ್ಮ ಯಜಮಾನ್ರಾಯ್ತು, ನೀವಾಯ್ತು, ಅದ್ರ ಬಗ್ಗೆ ಕುಂತು ಮಾತಾಡ್ಕೊಂಡು ಆಲೋಚನೆ ಮಾಡ್ಕೊಂಡು ಆ ಸಮಸ್ಯೆ ಬಂದಾದ್ರೆ ಎದುರಿಸೋದೇ ಧೈರ್ಯ ರೀ. ಆ ಸಮಸ್ಯೆ ಬಂದಿ ಅಂತೇಳಿ ನಾವು ಸೋತು ಎಲ್ಲೋ ಹೋಗಿ ನಾವು ಸಮಸ್ಯೆ ಹುಡುಕೋದ್ರಲ್ಲಿ ಸಮಸ್ಯೆ ಸಿಗಲ್ರಿ.
ಹ್ಞೂ
ಅಲ್ಲಿ ಇನ್ನೂ ಹೆಚ್ಚಾಗಿ ದುಃಖನ ಸಿಗುತ್ತಾಗಲ್ಲ, ಸಮಸ್ಯೆಗೆ ಪರಿಹಾರ ಸಿಗಲ್ಲ. ಆ ಸಮಸ್ಯೆಗೆ ಪರಿಹಾರ ನಿಮ್ಮ ಕೈಯಲ್ಲಿ ಅದೇ, ನೀವೇ ಮಾಡ್ಬೇಕು ಅದನ್ನ. ಆ ಆ ಸಮಸ್ಯೆ ನೀವೇ ಪರಿಹರಿಸ ಪರಿಹರಿಸ್ಕೊಳ್ಬೇಕು.
ನಾವೇ ಮಾಡ್ಬೇಕು ಈಗ.
ಯಾಕಂದ್ರೆ ಯಾವ ದೇವರು ಸಹಾಯ ಮಾಡೋದಿಲ್ಲ, ಯಾರು ಸಹಾಯ ಮಾಡೋದಿಲ್ಲ. ಅದು ನಿಮ್ಗೆ ದೇವರು ಬುದ್ಧಿ, ಕೈ, ಕಾಲು, ಶಕ್ತಿ ಎಲ್ಲ ಕೊಟ್ಟಿದ್ದಾನೆ.
ಹ್ಞೂ ಕೊಟ್ಟೇನಿ ರೀ, ಅದಂತೂ ಕೊಟ್ಟೇನಿ.
ಹಾ, ಹೌದಲ್ರಿ? ಅದನ್ನ ನೀವು ಬಳಸ್ಕೊಂಡು ದುಡಿಬೇಕು, ಕಷ್ಟ ಪಡಬೇಕು. ಮತ್ತೆ ಅದನ್ನ ಏನ್ ಸಮಸ್ಯೆ ಏನಲ್ರಿ, ಆ ಸಾಮಾನ್ಯ ಸಮಸ್ಯೆನ ಎದುರಿಸಿ ಮತ್ತೆ ನೀವು ಒಂದು ಒಳ್ಳೆ ಸ್ಟೇಜಿಗೆ ಬರ್ಬೇಕ್ರೆ ಅದು ನಿಮ್ಮ ಕೈಯಲ್ಲಿ ಇರ್ತದೆ. ಹೌದಾ ಇಲ್ಲ?
ಹ್ಞೂ
ಹಾ, ದೇವ್ರು ನಮ್ಗೆಲ್ಲ ಕೊಟ್ಟು ಬಿಟ್ಟಿದ್ದಾನೆ ಏನ್ರಿ. ನಮ್ಗೆ ದೇವರು ಮನುಷ್ಯ ಮನುಷ್ಯವಾಗಿ ಮನುಷ್ಯನಾಗಿ ಜನ್ಮ ಕೊಟ್ಟಿದ್ದಾನೆ, ಕೈ, ಕಾಲು, ಶಕ್ತಿ, ಬುದ್ಧಿ ಎಲ್ಲ ಕೊಟ್ಟಿದ್ದಾನೆ, ಕಣ್ಣು, ಕಿವಿ, ಹೌದಾ? ಆದ್ರೂ ನೋಡ್ರಿ, ಅದ ಕೆಲವ್ರಿಗೆ ಇರಲ್ಲ, ಅದು ಬೇರೆ ವಿಷಯ.
ಇನ್ನೊಬ್ರಿಗೆ ಅದು ಇರಲ್ಲ.
ಬಟ್ ಎಲ್ಲರಿಗೂ ದೇವ್ರು ಕೊಟ್ಟು ಎಲ್ಲ ಕೊಟ್ರು ಮನುಷ್ಯ ಎಷ್ಟು ಆಸೆ ಅಂದ್ರೆ ಇನ್ನು ಏನೋ ನಂಗೆ ದೇವ್ರು ಕೊಡ್ಬೇಕು, ಇನ್ನು ದೇವ್ರು ನನ್ಗೆ ಏನೋ ಕೊಡ್ಬೇಕಂದ್ರೆ ನಾವು ದುರಾಸೆಗೆ ಹೋಗ್ತೀವಿ.
ಹ್ಞೂ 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 ಹೌದು.
ಹೌದಾ ಇಲ್ಲ? ಆ ದುರಾಸೆ ನಮ್ಮ ದುಃಖಗಳಿಗೆ ಕಾರಣವಾಗ್ತದೆ. ಹಾಗಾಗಿ ದೇವ್ರು ನಮ್ಗೆಲ್ಲ ಕೊಟ್ಟಿದ್ದಾನೆ, ಮನುಷ್ಯನಾಗಿ ಕೈ, ಕಾಲು, ಬುದ್ಧಿ, ಶಕ್ತಿ, ಕಣ್ಣು, ಕಿವಿ ಎಲ್ಲ ಕೊಟ್ಬಿಟ್ಟಿದ್ದಾನೆ.
ಹ್ಞೂ
ನೀವು ಎಲ್ಲ ಪ್ರತಿಯೊಂದು ಪರ್ಫೆಕ್ಟ್ ಕೊಟ್ಬಿಟ್ಟಿದ್ದಾನೆ ದೇವರು. ನೀವು ಎಲ್ಲವೂ ನೀವು ಪ್ರಕೃತಿ ಕೊಟ್ಟಿದ್ದಾನೆ, ರೊಕ್ಕ ಕೊಟ್ಟಿದ್ದಾನೆ, ಎಲ್ಲ ಪ್ರತಿಯೊಂದು ಕೊಟ್ಬಿಟ್ಟಿದ್ದಾನೆ ನಿಮ್ಗೆ ಪ್ರಪಂಚದಲ್ಲಿ.
ಹಾಂ ಹ್ಞೂ
ಅದನ್ನು ಹೇಗೆ ಸಾಧಿಸ್ಕೊಳ್ಬೇಕು, ಹೇಗೆ ಮಾಡ್ಕೊಳ್ಬೇಕು ಅಂದ್ರೆ ಅದು ನಿಮ್ಮ ಕೈಯಲ್ಲೇ, ನಿಮ್ಮ ಬುದ್ಧಿ ಮೇಲೆ ನಿರ್ಧಾರವಾಗಿರುತ್ತದೆ. ಹೌದಲ್ಲ?
ಹ್ಞೂ ಹೌದು ರೀ.
ಹಾ, ಅದನ್ನ ನಮ್ಮ ನಮ್ಮ ಹಾ, ಪುಣ್ಯ ಪಾಪ ಅಂದ್ರೆ ನೋಡ್ರಿ, ಪುಣ್ಯ ಅಂದ್ರೆ ಏನು ನೋಡ್ರಿ, ನೀವು ಯಾವುದೇ ಜೀವಿಗೆ ಅನ್ಯಾಯ ಮಾಡಬೇಡ್ರಿ, ಅದೇ ಪುಣ್ಯ.
ಆಯಿತು. ಇದು ಪುಣ್ಯ ಮತ್ತು ಪಾಪ ಅಂದರೆ? ಹ್ಞೂ ಹ್ಞೂ
ನಿಮ್ಮ ಅವಸರಕ್ಕಾಗಿ, ನಿಮ್ಮ ಸ್ವಾರ್ಥಕ್ಕಾಗಿ ಬೇರೆ ಜೀವಿಗಳಿಗೆ, ಬೇರೆ ಯಾರಿಗೆ ನೀವು ಆ ನೋವು ಕೊಟ್ಟು ಅನ್ಯಾಯ ಮಾಡಿದ್ರೆ ಅದೇ ಪಾಪ. ಅರ್ಥ ಆಯ್ತ್ರಿ?
ಅಂದರೆ ಇನ್ನೊಬ್ರಿಗೆ ಏನಾದ್ರು ತಿನ್ನೋದು ಕೊಡೋದು.
ಮತ್ತೆ ಅದೆಲ್ಲ ಪುಣ್ಯ ಕಾರ್ಯದಲ್ಲಿ ಬರ್ತಲ್ರಿ. ಮತ್ತೆ ನೀವು ಬೇರೆಯವ್ರಿಗೆ ಹೆಲ್ಪ್ ಮಾಡಿದ್ರಿ, ನೀವು ಯಾರಿಗೂ ನೋವು ಕೊಡಬೇಡ್ರಿ, ನಿಮ್ಮ ಕೈಲಾದಷ್ಟು ನೀವು ಸಹಾಯ ಮಾಡ್ರಿ, ನಿಮ್ಮ ಶಕ್ತಿ ಇದ್ರೆ.
ಹ್ಞೂ ಹ್ಞೂ ಮತ್ತು ನಮಗೆ ಮೋಸ ಮಾಡೋತಾರಲ್ಲ, ರೊಕ್ಕ ಎಲ್ಲ ದುಡ್ದಿದ್ದು ಓದ್ಕೊಂಡು ಹೋದ್ರೆ ಅವ್ರಿಗೆ ಏನು ಮಾಡ್ಬೇಕು?
ಅಂದ್ರೆ ನಿಮಗೆ ಮೋಸ ಮಾಡಿದ್ರೆ ನೀವು ಮೋಸ ಹೋಗಿರಲ್ರಿ, ಅವ್ರು ಮೋಸ ಮಾಡಿಲ್ಲ. ನೀವು ಯಾರು ಮೋಸ ಮಾಡ್ತಾರ ನೀವು ನಿಮ್ದು ನೀವು ಜಾಗೃತರಾಗಿರ್ಬೇಕು.
ಹ್ಞೂ
ಇವಾಗ ಅವ್ರು ಮೋಸ ಮಾಡ್ತಾರೆ ನೀವು ಅದೇ ರೀ ನಾನು ಹೇಳ್ತೀವಿ, ಈಗ ಮೋಸ ಮಾಡೋರು ಪ್ರಪಂಚದಲ್ಲಿ ಬಹಳಷ್ಟು ಜನ ಇರ್ತಾರ.
ನಮ್ಮ ಮನೆಯವ್ರು ಮಾಡ್ಕೊಂಡಾರ ಅದು.
ಹೆಂಗಂದ್ರೆ ನಮ್ಮದು ಅಕೌಂಟು ಇಲ್ಲಿ ಮಾಡ್ಕೊಳಕ್ ಆಗಿಲ್ಲ ರೀ ಫಸ್ಟಿಗೆ.
ಹ್ಮ್ ಅಲ್ಲಲ್ಲ ಹೇಳ್ತೀನಿ ಕೇಳ್ರಿ.
ದುಡ್ದಿದ್ದೆಲ್ಲ ಫೈನಾನ್ಸ್ ಕಟ್ಟಿ ಊರಿಗೆ ಊಟ ಓಡೋಗ್ಯಾರ ರೀ.
ಅಲ್ಲ ಕರೆಕ್ಟ್ ಬಿಡ್ರಿ, ನಾನು ಹೇಳ್ತಾ ಅರ್ಥ ಆಯ್ತು ನಿಮ್ಗೆ. ಈ ಪ್ರಪಂಚದಲ್ಲಿ ಮೋಸ ಮಾಡೋರು ಬಹಳಷ್ಟು ಜನ ಇರ್ತಾರೆ.
ಹ್ಞೂ ಅರ್ಥ ಹಾಂ ಅದ ರೀ.
ತಪ್ಪು ಅವ್ರದಲ್ರಿ, ನಾವು ಮೋ ಮೋಸ ಹೋಗೋದೇ ತಪ್ಪು, ಹೌದಲ್ಲ?
ನಮ್ಮದೇ. ಹೌದು ಹೌದು ರೀ.
ಹಾ, ನಾವು ಮೋಸ ಹೋಗ್ಲಿಕ್ಕೆ ನಾವು ಮೋಸ ಮಾಡಕ್ ಸಾಧ್ಯ ಇಲ್ಲ ಅಲ್ರಿ.
ಸಾಧ್ಯ ಇಲ್ಲ.
ಹಾ, ಅದು ನಮ್ ನಮ್ಮ ಎಲ್ಲ ಪ್ರತಿಯೊಂದಕ್ಕೂ ನಾವೇ ಕಾರಣ ರೀ. ಸುಖಕ್ಕೂ ನಾವೇ ಕಾರಣ, ದುಃಖಕ್ಕೂ ನಾವೇ ಕಾರಣ, ಚಲೋ ಆಗ್ಬೇಕಂದ್ರೆ ನಾವೇ ಕಾರಣ, ಹಾಳಾಗ್ಬೇಕಂದ್ರೆ ನಾವೇ ಕಾರಣ ರೀ, ಬೇರೆ ಯಾರು ಅಲ್ರಿ.
ಹೌದು.
ಇದನ್ನ ನೀವು ಆಲೋ
ಅದೇ ಒಂದು ಸ್ವಲ್ಪ ಬುದ್ಧಿ ಓಡಿಸ್ಬೇಕು.
ಹಾ, ಅದೇ ರೀ, ನಮ್ಮ ಬುದ್ಧಿ ನಮ್ಮ ಕೈಲಿ ಇರ್ತದೆ, ಅದನ್ನ ಓಡಿಸ್ಕೊಂಡ್ ನಾವು ಬದುಕಬೇಕು. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಪ್ರತಿಯೊಬ್ಬರನ್ನ ಯೋಚನೆ ಮಾಡಿ ಅವ್ರು ಹೆಂಗಿದ್ದಾರೆ ಏನಿದ್ದಾರೆ ಎಲ್ಲ ಪ್ರತಿಯೊಂದು ತಿಳ್ಕೊಂಡ್ ಮೇಲೆ ನಾವು ಅವ್ರನ್ನ ನಂಬಕ ಬೇಡ ಅಂಬುದು ನಾವು ನಿರ್ಧಾರ ಮಾಡ್ಬೇಕು, ಹೌದಾ?
ಹ್ಞೂ.
ನಾವು ಯಾರನ್ನ ಎಲ್ಲಾರು ನಂಬಿಬಿಟ್ಟು ಅಂದ್ರೆ ಮೋಸ ಮಾಡೋದು ಇದ್ದೇ ಇರ್ತಾರಲ್ಲ ಪ್ರಪಂಚದಲ್ಲಿ.
ಹೌದು. ಇದ್ದೇ ಇದ್ದಾರೆ ಸರ್.
ಹಾ, ಮತ್ತೆ ನಾವು ಮೋಸ ಹೋಗ್ಬಾರ್ದು ಅಷ್ಟೇ. ಮೋಸ ಹೋದ್ರೆ ನಮ್ ತಪ್ಪದು, ಹೌದಲ್ಲ?
ನೀವು ಹೇಳಿದ್ದು ಕರೆಕ್ಟೇ ರೀ.
ಹಾ, ಯೋಚನೆ ಮಾಡ್ರಿ. ಮತ್ತೆ ಮತ್ತೆ ಏನಿದ್ರು ನೀವು ಕಾಲ್ ಮಾಡಿ ತಿಳ್ಕೊಬೋದೇನ್ರಿ. ಬಟ್ Brahmakumar ಮಾತ್ರ ನಂಬಕ್ ಹೋಗ್ಬೇಡ್ರಿ.
ಹ್ಞೂ, thanks sir. ಹ್ಞೂ, ಇಷ್ಟೊತ್ತನ ಟೈಮ್ ಕೊಟ್ಟಿರಲ್ಲ ರೀ ನೀವು ಮಾತಾಡಕ್ಕೆ.
ಹಾ, thank you ರೀ. ನೀವು ನೀವು ಫೋನ್ ಮಾಡಿದ್ದಕ್ಕೆ ತುಂಬಾ thank you ರೀ.
ಹ್ಞೂ, ಆಯ್ತು.
ಹ್ಞೂ, ಧನ್ಯವಾದಗಳು ರೀ ಮಂಜುಳ ಅವರೇ.
ಹ್ಞೂ ಹ್ಞೂ ಸರಿ.
ಓಕೆ, ನಮ್ಮ ವಿಡಿಯೋ ಸ್ವಲ್ಪ ಎಲ್ಲರೂ ಶೇರ್ ಮಾಡ್ರಿ. Hello hello hello.